ವಿಜಯನಗರದಲ್ಲಿರುವ ಮಾತೃಶ್ರೀ ವೃದ್ಧಾಶ್ರಮದಲ್ಲಿ ಪರಮ ಪೂಜ್ಯ ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮೀಜಿರವರ ದಿವ್ಯ ಆಶೀರ್ವಾದದೊಂದಿಗೆ ಜಿಕೆ ಗ್ರೂಪ್ಸ್ ಮತ್ತು ಜಯಕರ್ನಾಟಕ ಜನಪರ ವೇದಿಕೆ ವತಿಯಿಂದ ಪ್ರೀತಿಯ ಸಹೋದರರು, ಹೃದಯ ಶ್ರೀಮಂತಿಕೆಯ ವ್ಯಕ್ತಿ, ಬಸವೇಶ್ವರನಗರದ ಸಮಾಜಸೇವಕರಾದ ಶ್ರೀಯುತ ಗಿರೀಶ್ ಕುಮಾರ್ ರವರ ಹುಟ್ಟು ಹಬ್ಬವನ್ನು ಪ್ರೀತಿಯಿಂದ ಅಭಿಮಾನದಿಂದ ವೃದ್ಧಾಶ್ರಮದಲ್ಲಿ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾತೃಶ್ರೀ ವೃದ್ಧಾಶ್ರಮದ ವೃದ್ಧರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿಸಲಾಗಿತ್ತು. ಸಮಾಜ ಸೇವಕರದ ಶ್ರೀಯುತ ಗಿರೀಶ್ ರವರ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಲಿಂಗರಾಜು ಅಣ್ಣರವರು, ರವಿ ಅಣ್ಣರವರು, ರಾಜು, ಕಾರ್ತೀಕ್, ಲಕ್ಷ್ಮೀನಾರಾಯಣ್ ಹಾಗೂ ಅವಿನಾಶ್ ರವರು ಶ್ರೀಯುತ ಗಿರೀಶ್ ಕುಮಾರ್ ರವರಿಗೆ ಹೂಮಾಲೆ ಹಾಕಿ ಕೇಕ್ ಕತ್ತರಿಸಿ ಹುಟ್ಟುಹಬ್ಬದ ಶುಭಾಶಯ ಕೋರಿದರು.
ಜನನಾಯಕ.
ಇವತ್ತು ಗಿರೀಶ್ ಕುಮಾರ್ ಅವರು ಏನು ತಮ್ಮ ಹುಟ್ಟುಹಬ್ಬವನ್ನು ಸರಳವಾಗಿ ಮತ್ತು ಅರ್ಥಪೂರ್ಣವಾಗಿ ಮಾಡ್ಕೊತಾ ಇದ್ದಾರೆ. ಸಾಮಾನ್ಯವಾಗಿ ಒಂದು ಹುಟ್ಟುಹಬ್ಬ ಅಂದರೆ ಅದ್ಧೂರಿ ವಿಜೃಂಭಣೆ ಇರುತ್ತೆ. ಇವತ್ತು ಅವರು ಒಂದು ವೃದ್ಧಾಶ್ರಮದಲ್ಲಿ ಬಂದು ಒಂದು ಹೊತ್ತಿನ ಒಂದು ಆಹಾರದ ಸೇವೆಯನ್ನು ಮಾಡಿದ್ದಾರೆ. ಇದೊಂದು ಮಾದರಿ ಆಗಬೇಕು. ಕೇವಲ ದುಂದು ವೆಚ್ಚವೇ ಹುಟ್ಟುಹಬ್ಬದ ವಿಚಾರವಾಗಬಾರ್ದು. ಇವತ್ತು ಏನು ಗಿರೀಶ್ ಕುಮಾರ್ ಅವರು ಸ್ನೇಹಜೀವಿಗಳು ಮತ್ತು ಎತ್ ಅಸಂಖ್ಯಾತ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಇವತ್ತು ಮೂರ್ನಾಲ್ಕು ಹಂತಗಳ ಕಾರ್ಯಕ್ರಮಗಳಿದ್ದರೂ ಕೂಡ ಇದು ಹೆಚ್ಚು ಅರ್ಥವನ್ನು ತಂದುಕೊಡುತ್ತೆ ಅಂತ ನನ್ನ ಅಭಿಪ್ರಾಯ.
ಸರ್, ಈ ಹುಟ್ಟುಹಬ್ಬನ ನಮ್ಮ ಸ್ನೇಹಿತರೆಲ್ಲರೂ ಸೇರಿ ತಮ್ಮ ಹುಟ್ಟುಹಬ್ಬ ಬೇರೆ ಥರ ಆಚರಿಸ್ದೆ ಒಂದು ವೃದ್ಧಾಶ್ರಮದಲ್ಲಿ ಕರ್ಕೊಂಬಂದು ಎಲ್ಲರಿಗೂ ಒಂದು ಅನ್ನದಾನ ಏರ್ಪಡಿಸಿ ಮಾಡಿರೋದು ಒಳ್ಳೆ ಕೆಲಸ ಮಾಡಿದ್ದಾರೆ, ಖುಷಿ ಆಗ್ತಿದೆ ಸರ್. ನೋಡಿದಂಥ ಕ್ಷಣದಲ್ಲಿ ಎಲ್ಲರೂ ಅವ್ರ ತಂದೆ ತಾಯಿಗಳ್ನ ಈ ಥರ ಆಶ್ರಮಗಳಿಗೆ ಬಿಟ್ಟು ಹೋಗ್ಬಾರ್ದು ಅಂತ ನಮ್ಮ ಅನಿಸಿಕೆ. ಏನಕ್ಕೆ ಅಂದರೆ ನಾವು ಈ ಥರ ಆಚರಣೆ ಮಾಡ್ಕೊಂಡಾಗ ಅವ್ರು ನಮ್ಗೆ ನೋಡಿದಾಗ ತುಂಬ ನೋವಾಗುತ್ತೆ. ಅವರು ಹಳೇದೆಲ್ಲ ಅವ್ರಿಗೆ ಮಕ್ಕಳು ಅದೆಲ್ಲ ನೆನಪಾಗುತ್ತೆ. ಬಟ್ ನಾವು ಆ ಥರ ಮಾಡಿದಾಗ ನಮಗೂ ನೋವಾಗುತ್ತೆ.
ಯಾವುದೋ ಒಂದು ಸಣ್ಣ ಸಹಾಯ ಥರ ಒಂದು ಒಂದು ಟೈಮ್ಗೆ ಒಂದು ಏನೋ ಊಟ ಕೊಡಿಸೋಣ ಅಂತ ಮಾಡ್ಬೋದು, ಬಿಟ್ಟರೆ ಈ ಥರ ಅಪ್ಪ ಅಮ್ಮನ ವೃದ್ಧಾಶ್ರಮಕ್ಕೆ ಹಾಕೋದು ತಪ್ಪು ಅಂತ ನಮ್ಮ ಅನಿಸಿಕೆ. ಎಲ್ಲರೂ ನಾವು ಹೇಳೋದು ಬೇರೆ ಥರ ಪಟಾಕಿ ಸಿಡಿಸಿ ಬೇರೆ ಥರ ಮಾಡೋದಕ್ಕೆ ಹೋಟ್ಲಿಗೆ ಹೋಗಿ ಬೇರೆ ಥರ ಪಾರ್ಟಿ ಎಲ್ಲ ಮಾಡೋದಕ್ಕಿಂತ ಈ ಥರ ಯಾವುದು ತುಂಬ ಕಡುಬಡವರು ಇರ್ತಾರೆ, ಆ ಥರ ಆಶ್ರಮಗಳು ತುಂಬ ಇದೆ. ಈ ಥರ ಆಶ್ರಮಗಳಿಗೆ ಬಂದು ತಮ್ಮ ಕೈಲಾದಷ್ಟು ಸಹಾಯ ಮಾಡಿ ಒಂದು ಹೊತ್ತಿನ ಊಟ ಆದರೂ ಕೊಟ್ಟರೆ ಅವರು ನಮಗೆ ನೆನ್ಸ್ಕೊಂತಾರೆ. ದೊಡ್ಡವ್ರ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ ಇರುತ್ತೆ ಅಂತ ನಾವೆಲ್ಲರ ಹತ್ರ ಕಳಕಳಿಯಿಂದ ಕೇಳ್ಕೊತೀವಿ ಸರ್.